ಪ್ರಕ್ಷುಬ್ಧ ಪರಿಸ್ಥಿತಿ ಇರುವ ನೇಪಾಳದಲ್ಲಿ ಪ್ರಧಾನಿ ಕೆಪಿ ಶರ್ಮಾ ಓಲಿ ರಾಜೀನಾಮೆಯ ನಂತರ ಶಾಂತಿ ಮರಳಿಸುವ ಯತ್ನ ನಡೆದಿದೆ. ಜೊತೆಗೆ ನೇಪಾಳದಲ್ಲಿ ಮುಂದೆ ಅಧಿಕಾರ ವಹಿಸಿಕೊಳ್ಳೋರು ಯಾರು ಅನ್ನೋ ಪ್ರಶ್ನೆಯೂ ಚರ್ಚೆಯಲ್ಲಿದೆ. ನೇಪಾಳಿ ಸೇನೆ ಮತ್ತು ಇತರ ಭದ್ರತಾ ಸಂಸ್ಥೆಗಳ ಮುಖ್ಯಸ್ಥರು ಜಂಟಿ ಮನವಿ ಹೊರಡಿಸಿದ್ದು, ಎಲ್ಲರೂ ಸಂಯಮದಿಂದ ವರ್ತಿಸಬೇಕು ಅಂತ ಕೇಳಲಾಗಿದೆ. ಅಧ್ಯಕ್ಷರು ಈಗಾಗಲೇ ಪ್ರಧಾನಿಯ ರಾಜೀನಾಮೆಯನ್ನ ಅಂಗೀಕರಿಸಿದ್ದಾರೆ. ಅಧ್ಯಕ್ಷರು ರಾಜೀನಾಮೆ ನೀಡಿದ್ದಾರೆ. ಈ ಕಠಿಣ ಪರಿಸ್ಥಿತಿಯಲ್ಲಿ ಹೆಚ್ಚಿನ ಜೀವ ಮತ್ತು ಆಸ್ತಿ ಹಾನಿಗೆ ಎಡೆ ಮಾಡಿಕೊಡಬೇಡಿ ಅಂತ ಕೋರಲಾಗಿದೆ. ಮಾತುಕತೆಯ ಮೂಲಕ ಶಾಂತಿಯುತ ಪರಿಹಾರ ಕಂಡುಕೊಳ್ಳೋದೊಂದೇ ಸುವ್ಯವಸ್ಥೆ ಮತ್ತು ಸ್ಥಿರತೆ ಮರಳಿಸೋಕೆ ದಾರಿಯಾಗಿದೆ ಅಂತ ಮನವಿಯಲ್ಲಿ ಹೇಳಲಾಗಿದೆ. ಪ್ರತಿಭಟನಾಕಾರರು ತೀವ್ರ ಹಿಂಸಾಚಾರಕ್ಕಿಳಿದ ಬಳಿಕ ಇಡೀ ನೇಪಾಳದಲ್ಲಿ ಅಲ್ಲೋಲ ಕಲ್ಲೋಲ ವಾತಾವರಣ ನಿರ್ಮಾಣವಾಯಿತು. ರಾಜಕೀಯ ನಾಯಕರ ಮನೆಗಳನ್ನ ಪ್ರತಿಭಟನಾಕಾರರು ಸುಟ್ಟು ಹಾಕಿದ್ದು, ಮಾಜಿ ಪ್ರಧಾನಿ ಝಲನಾಥ್ ಖಾನಲ್ ಅವರ ಪತ್ನಿ ರಾಜ್ಯಲಕ್ಷ್ಮಿ ಚಿತ್ರಕರ್ ಸಜೀವ ದಹನವಾಗಿದ್ದಾರೆ. ಸರ್ಕಾರದ ವಿರುದ್ಧದ ಹಲವು ಕಾಲದ ಜನಾಕ್ರೋಶ ಸ್ಫೋಟಗೊಂಡ ಬಳಿಕ ಈಗ ಎಲ್ಲವನ್ನೂ ಬಹಳ ಸಹನೆಯಿಂದ ನಿಭಾಯಿಸಬೇಕಿದೆ. ಓಲಿ ರಾಜೀನಾಮೆ ನೀಡಿದ್ದು ನೇಪಾಳದ ಅಧಿಕಾರವನ್ನ ಯಾರು ವಹಿಸಿಕೊಳ್ತಾರೆ ಅನ್ನೋ ಪ್ರಶ್ನೆ ಎದ್ದಿದೆ. ಯಾಕಂದ್ರೆ ವಿದ್ಯಾರ್ಥಿಗಳ ಪ್ರತಿಭಟನೆ ಇಡೀ ರಾಜಕೀಯ ವ್ಯವಸ್ಥೆಯ ವಿರುದ್ಧವಿದೆ. ಅವರು ಸಂಸತ್ತು ಮತ್ತು ನ್ಯಾಯಾಲಯವನ್ನೂ ಬಿಡದೆ ಸುಟ್ಟು ಹಾಕಿದ್ದಾರೆ. ಅವರು ಪಕ್ಷಗಳ ಕಚೇರಿಗಳನ್ನು ಸುಟ್ಟು ಹಾಕ್ತಿದ್ದಾರೆ. ನೇಪಾಳದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ರಾಜರ ಆಡಳಿತ ಕೊನೆಯಾಗಿ ಪ್ರಜಾಪ್ರಭುತ್ವ ಸ್ಥಾಪನೆಯಾಯಿತು. ಅಂದಿನಿಂದಲೂ ಅಸ್ಥಿರತೆನೇ ನೇಪಾಳವನ್ನ ಕಾಡ್ತಿದೆ. ಇಷ್ಟು ವರ್ಷಗಳಲ್ಲಿ ಹದಿಮೂರು ಬಾರಿ ಪ್ರಧಾನಿಗಳನ್ನ ಬದಲಾಯಿಸಲಾಗಿದೆ. ಆದರೆ ನೇಪಾಳದಲ್ಲಿ ಪ್ರಧಾನಿ ಹುದ್ದೆ ಅನುಭವಿಸಿದವರಲ್ಲಿ ಮೂವರು ಮತ್ತೆ ಮತ್ತೆ ಕಾಣ್ತಾರೆ. ಪುಷ್ಪಕಮಲ್ ದಹಲ್ ಪ್ರಚಂಡ ಮೂರು ಬಾರಿ ಪ್ರಧಾನಿಯಾಗಿದ್ದಾರೆ. ಶೇರ್ ಬಹದ್ದೂರ್ ದೇವೂಬಾ ಕೂಡ ಮೂರು ಬಾರಿ ಪ್ರಧಾನಿಯಾಗಿದ್ದಾರೆ. ಈಗ ರಾಜೀನಾಮೆ ನೀಡಿರುವ ಕೆಪಿ ಶರ್ಮಾ ಓಲಿ ನಾಲ್ಕನೇ ಬಾರಿಗೆ ಪ್ರಧಾನಿ ಹುದ್ದೆಯಲ್ಲಿದ್ರು. ನೇಪಾಳ ಸಂಸತ್ತಿನಲ್ಲಿ ಇನ್ನೂರ ಎಪ್ಪತ್ತೈದು ಸ್ಥಾನಗಳಿವೆ. ಕೊನೆಯ ಚುನಾವಣೆಗಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದವು. ನೇಪಾಳಿ ಕಾಂಗ್ರೆಸ್ ಅಂದ್ರೆ ಎನ್ಪಿ ಗರಿಷ್ಠ ಎಂಬತ್ತೊಂಬತ್ತು ಸ್ಥಾನಗಳನ್ನ ಹೊಂದಿದೆ. ಓಲಿ ಅವರ ಪಕ್ಷವಾದ Communist Party of Nepal Unified Marxist Leninist ಎಪ್ಪತ್ತೆಂಟು ಸ್ಥಾನಗಳನ್ನ ಹೊಂದಿತ್ತು. ಪ್ರಚಂಡ ಅವರ ಮಾವೋಯಿಸ್ಟ್ ಸೆಂಟರ್ ಮೂವತ್ತೆರಡು ಸ್ಥಾನಗಳನ್ನ ಪಡೆದಿತ್ತು. ಬಹುಮತಕ್ಕೆ ನೂರ ಮೂವತ್ತೆಂಟು ಸ್ಥಾನಗಳು ಬೇಕಾಗಿರುವಾಗ ಯಾರಿಗೂ ಬಹುಮತ ಇರಲಿಲ್ಲ. ಅದಕ್ಕಾಗಿನೇ ಓಲಿ ಮತ್ತು ಪ್ರಚಂಡ ಮೈತ್ರಿ ಮಾಡಿಕೊಂಡ್ರು. ಇತರ ಸಣ್ಣ ಪಕ್ಷಗಳ ಬೆಂಬಲವನ್ನೂ ಪಡೆದ್ರು. ಓಲಿ ಮತ್ತು ಪ್ರಚಂಡ ಸರದಿಯಲ್ಲಿ ಪ್ರಧಾನಿ ಆಗ್ತಾರೆ ಅಂತ ನಿರ್ಧರಿಸಲಾಯಿತು. ಆದರೆ ಕೆಲ ತಿಂಗಳುಗಳ ನಂತರ ಈ ವ್ಯವಸ್ಥೆ ಕುಸಿತು. ಭಿನ್ನಾಭಿಪ್ರಾಯಗಳಿಂದಾಗಿ ಪ್ರಚಂಡ ರಾಜೀನಾಮೆ ನೀಡಿದ್ರು. ಅವರು ವಿರೋಧ ಪಕ್ಷವಾಗಿ ಉಳಿದ್ರು. ಆಗ ಓಲಿ ಎನ್ಸಿ ಜೊತೆ ಮೈತ್ರಿ ಮಾಡಿಕೊಂಡ್ರು ಮತ್ತು ಸ್ವತಃ ಪ್ರಧಾನಿಯಾದ್ರು. ನೇಪಾಳದಲ್ಲಿ ಪ್ರಧಾನಿ ಹುದ್ದೆಯ ಅವಧಿ ಐದು ವರ್ಷ ಆಗಿರೋದ್ರಿಂದ ಈ ಮೈತ್ರಿ ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಇರಬಹುದಿತ್ತು. ಆದರೆ ಇಲ್ಲಿವರೆಗೆ ಯಾವುದೇ ಪ್ರಧಾನಿ ಐದು ವರ್ಷಗಳನ್ನ ಪೂರ್ಣಗೊಳಿಸೋಕೆ ಸಾಧ್ಯವಾಗಿಲ್ಲ. ಭಿನ್ನಾಭಿಪ್ರಾಯಗಳಿಂದಾಗಿ ಮೈತ್ರಿಗಳು ಯಾವಾಗಲೂ ಮುರಿದು ಬೀಳುತ್ತೆ. ಪ್ರಧಾನಿ ಹುದ್ದೆಯಲ್ಲಿ ಈ ಮೂವರು ನಾಯಕರೇ ಮತ್ತೆ ಮತ್ತೆ ಅಧಿಕಾರ ಅನುಭವಿಸಿದ್ರಿಂದ ನೇಪಾಳದ ವಿದ್ಯಾರ್ಥಿಗಳು, ಯುವಜನರು ಸಿಟ್ಟಾಗಿದ್ದಾರೆ. ಅವರಿಗೆ ಯಾವುದೇ ಹೊಸ ಆಯ್ಕೆಗಳಿಲ್ಲ. ಓಲಿ ಇಲ್ಲದೆ ಇದ್ರೆ ದೇವೂಬಾ, ಅವರಿಲ್ಲದೆ ಇದ್ರೆ ಪ್ರಚಂಡ ಅನ್ನುವಂತಹ ಸ್ಥಿತಿಗೆ ಜನ ರೋಸಿ ಹೋಗಿದ್ರು. ಈ ಮೂವರಲ್ಲಿ ಯಾರೇ ಪ್ರಧಾನಿ ಆದಾಗಲೂ ವಿದ್ಯಾರ್ಥಿಗಳ ಬೇಡಿಕೆಗಳನ್ನ ಪೂರೈಸೋಕೆ ಸಾಧ್ಯವಾಗಲಿಲ್ಲ.
ನಾಯಕರಷ್ಟೇ ಬದಲಾಗ್ತಾರೆ. ದೇಶದ ಆರ್ಥಿಕತೆಯ ಪರಿಸ್ಥಿತಿ ಹಾಗೇ ಇದೆ. ನೇಪಾಳದ ಜನಸಂಖ್ಯೆ ಮೂರು ಕೋಟಿಗಿಂತ ಕಡಿಮೆ. ಅದರಲ್ಲಿ ಎಪ್ಪತ್ತು ಲಕ್ಷ ಜನ ದೇಶದಿಂದ ಹೊರಗಿದ್ದಾರೆ. ಅಧ್ಯಯನಕ್ಕಾಗಿ ಮತ್ತು ಉದ್ಯೋಗಕ್ಕಾಗಿ ಜನ ದೇಶದಿಂದ ಹೊರಗೆ ಹೋಗ್ತಾರೆ. ಆದರೆ ಇಲ್ಲಿವರೆಗೆ ಯಾವುದೇ ಸರ್ಕಾರ ಉದ್ಯೋಗಕ್ಕಾಗಿ ಸರಿಯಾದ ವ್ಯವಸ್ಥೆ ಮಾಡೋಕೆ ಸಾಧ್ಯವಾಗಿಲ್ಲ. ನೇಪಾಳದಲ್ಲಿ ಲಕ್ಷಾಂತರ ಪಿಂಚಣಿದಾರರಿದ್ದಾರೆ. ಹದಿನೈದರಿಂದ ಇಪ್ಪತ್ನಾಲ್ಕು ವರ್ಷ ವಯಸ್ಸಿನವರಲ್ಲಿ ನಿರುದ್ಯೋಗ ದರ ಸುಮಾರು ಶೇಕಡ ಇಪ್ಪತ್ತೆರಡರಷ್ಟಿದೆ. ಈ ಮೂವರು ತಮ್ಮ ಅಧಿಕಾರಾವಧಿಯಲ್ಲಿ ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ಒದಗಿಸೋಕೆ ಸಾಧ್ಯವಾಗಲಿಲ್ಲ. ಈಗ ಹತ್ತೊಂಬತ್ತು ಜನರ ಸಾವಿನ ನಂತರ ಓಲಿ ರಾಜೀನಾಮೆ ನೀಡಿದ್ದಾರೆ. ನೇಪಾಳದಲ್ಲಿ ಬಿಕ್ಕಟ್ಟು ಉಂಟಾಗಿದೆ. ನೇಪಾಳದ ಅಧಿಕಾರವನ್ನ ಯಾರು ವಹಿಸಿಕೊಳ್ತಾರೆ ಅನ್ನೋದು ಪ್ರಶ್ನೆಯಾಗಿದೆ. ಕೆಲವು ಹೆಸರುಗಳು ಚರ್ಚೆಯಲ್ಲಿವೆ. ಮೊದಲ ಹೆಸರು ಶೇಖರ್ ಕೊಯ್ರಾಲಾ. ಅವರು ನೇಪಾಳಿ ಕಾಂಗ್ರೆಸ್ನ ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯರು. ಕೊಯ್ರಾಲಾ ಕೇವಲ ನಾಯಕರಲ್ಲ, ಅವರು ಶಿಕ್ಷಣ ತಜ್ಞರೂ ಹೌದು. ಅವರು ಪಕ್ಷದ ಒಳಗೆ ಮತ್ತು ಹೊರಗೆ ಉತ್ತಮ ಪ್ರಭಾವವುಳ್ಳವರಾಗಿದ್ದಾರೆ. ಪಕ್ಷದ ಹದಿನಾಲ್ಕನೇ ಅಧಿವೇಶನದಲ್ಲಿ ಅವರು ಶೇರ್ ಬಹದ್ದೂರ್ ದೇವುಬಾ ಅವರ ವಿರುದ್ಧ ಅಧ್ಯಕ್ಷ ಹುದ್ದೆಗೆ ಸ್ಪರ್ಧಿಸಿದ್ರು. ಆದರೆ ಗೆಲ್ಲೋಕೆ ಸಾಧ್ಯವಾಗಲಿಲ್ಲ. ಪಕ್ಷಕ್ಕೆ ಯುವಜನರ ಬೃಹತ್ ಬೆಂಬಲ ದೊರಕಿಸುವಲ್ಲಿ ಅವರ ಪಾತ್ರ ದೊಡ್ಡದಿದೆ. ಪ್ರಸ್ತುತ ಅವರ ಪಕ್ಷವೇ ಗರಿಷ್ಠ ಸ್ಥಾನಗಳನ್ನ ಹೊಂದಿದೆ. ಆದರೆ ಈಗ ಮತ್ತೆ ದೇವುಬಾ ಪ್ರಧಾನಿ ಆಗೋದನ್ನ ಯಾರೂ ಬಯಸೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕೊಯ್ರಾಲಾ ಅವರ ಹೆಸರನ್ನ ಪಕ್ಷ ಮುಂದೆ ಮಾಡ್ತಿದೆ. ಆದರೆ ಕೊಯ್ರಾಲಾ ಅವರ ವಯಸ್ಸು ಎಪ್ಪತ್ತೈದು ವರ್ಷ. ಇನ್ನೊಂದ್ ಕಡೆ ಗಗನ್ ಥಾಪಾ ಅವರ ಹೆಸರು ಕೇಳಿ ಬರ್ತಿದೆ. ಅವರು ನೇಪಾಳಿ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ. ಅವರು ಕಠ್ಮಂಡುವಿನ ಸಂಸದರು. ಕೇಳಿ ಬರ್ತಿರುವ ಮತ್ತೊಂದು ಹೆಸರು ಕಠ್ಮಂಡು ಮೇಯರ್ ಬಲೇನ್ ಶಾ. ಅವರು ಜನಪ್ರಿಯ ನಾಯಕರಾಗಿದ್ದಾರೆ. ರ್ಯಾಪರ್ ಆಗಿನೂ ಜನಪ್ರಿಯರಾಗಿರುವ ಅವರು ಕರ್ನಾಟಕದ ಬೆಳಗಾವಿಯ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯದ ಎಂಟೆಕ್ ಪದವೀಧರ. ಕೆಲ ಸಮಯದ ಹಿಂದೆ ಅವರು ಮಾಧ್ಯಮಗಳ ಮುಂದೆ ಬಂದು ಶಾಂತಿಗಾಗಿ ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡಿದ್ರು. ಬಲೇನ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಟೈಮ್ ಮ್ಯಾಗಝಿನ್ನಿಂದ ಅಗ್ರ ನೂರು ಪ್ರಭಾವಿ ಜಾಗತಿಕ ವ್ಯಕ್ತಿಗಳ ಪಟ್ಟಿಯಲ್ಲಿ ಸ್ಥಾನ ನೀಡಲಾಯಿತು. ಅನೇಕ ಅಂತಾರಾಷ್ಟ್ರೀಯ ಮಾಧ್ಯಮ ಸಂಸ್ಥೆಗಳು ಅವರ ಕೆಲಸ ಮತ್ತು ಪ್ರಭಾವದ ಬಗ್ಗೆ ಬರೆದಿವೆ. ಆದರೆ ಅವರಿಗೆ ಯಾವುದೇ ರಾಜಕೀಯ ಪಕ್ಷದ ಬೆಂಬಲ ಇಲ್ಲ. ಅವರು ಬಹುತೇಕ ಎಲ್ಲ ಪಕ್ಷಗಳ ವಿರುದ್ಧ ಟೀಕೆ ಮಾಡಿದವರಾಗಿದ್ದಾರೆ. ನೇಪಾಳದಲ್ಲಿ ಮುಂದೇನು ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.